ತೈಲ ಬೆಲೆ ಏರಿಕೆಯನ್ನು ಖಂಡಿಸಿ ಮೈತ್ರಿ ಪಕ್ಷದಿಂದ ಪ್ರತಿಭಟನೆ. ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕ್ರಮವನ್ನು ಖಂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಇಂಡಿ ನಗರದಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೂ ಪ್ರತಿಭಟನಾಕಾರರು ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಹೃದಯ ಭಾಗ ಬಸವೇಶ್ವರ ಸರ್ಕಲ್ನಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಿಜೆಪಿ ಪಕ್ಷದ ವಿಧಾನಸಭಾ ಪರಾಜಿತ ಅಭ್ಯರ್ಥಿ ಕಾಸುಗೌಡ ಬಿರಾದರ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಭಾಗ್ಯ ನೆಪದಲ್ಲಿ ಜನಸಾಮಾನ್ಯರನ್ನ ಮೋಸ ಮಾಡ್ತಾ ಇದೆ, ಅಭಿವೃದ್ಧಿಯಲ್ಲಿ ಕುಂಠಿತಗೊಂಡಿದೆ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನರ ಜೇಬಿಗೆ ಕತ್ತರಿಯನ್ನ ಹಾಕ್ತಾ ಇದೆ ಎನ್ನುವಂಥ ಆರೋಪವನ್ನು ಮಾಡಿದರು. ಕೂಡಲೇ ಬೆಲೆ ಏರಿಕೆ ನಿರ್ಧಾರವನ್ನು ಸರ್ಕಾರ ವಾಪಸ್ ಪಡೆಯಬೇಕು ಅಂತ ಒತ್ತಾಯಿಸಿದರು. ಜೆಡಿಎಸ್ ಪಕ್ಷದ ಮುಖಂಡ ಬಿ ಡಿ ಪಾಟೀಲ್ ಅವರು ಕೂಡ ಮಾತನಾಡಿದರು. ಜನವಿರೋಧಿ, ಬಡವರ ವಿರೋಧಿ ಈ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್, ಡೀಸೆಲ್ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಸಾಮಾನ್ಯರ ನಿದ್ದೆಯನ್ನು ಕೆಡಿಸಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ತೆಗೆದುಕೊಂಡ ನಿರ್ಧಾರವನ್ನು ವಾಪಸ್ ಪಡೆಯಬೇಕು, ಇಲ್ಲದೇ ಇದ್ದರೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine T V, ಇಂಡಿ.
ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಎಲ್ಲ ಕಾರ್ಯಕರ್ತರು ಈ ಟ್ರ್ಯಾಕ್ಟರ್ ಮುಂದ್ಗಡೆ ಬರಬೇಕು. ದಯಮಾಡಿ ಎಲ್ಲರೂ ಟ್ರ್ಯಾಕ್ಟರ್ ಮುಂದ್ಗಡೆ ಬರಬೇಕು. ಎಲ್ಲರೂ ಕಾರ್ಯಕರ್ತರು ಬರ್ರಿ, ನಾಯಕರು ಮತ್ತು ಕಾರ್ಯಕರ್ತರು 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 ದಯಮಾಡಿ.
ಬಡವರ ವಿರೋಧಿ, ಜನ ವಿರೋಧಿ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮೇಲೆ ಸವಾಲಿಯನ್ನು ಹಾಕಿರುವಂತಹ ನೀತಿಗೆಟ್ಟ ಸರ್ಕಾರಕ್ಕೆ.
ಜನ ವಿರೋಧಿ, ಬಡವರ ವಿರೋಧಿ ಇವತ್ತು ನೀತಿಯನ್ನ ಜಾರಿಗೆ ತರುವ ಮೂಲಕ ರಾಜ್ಯದಲ್ಲಿ ಪೆಟ್ರೋಲ್ ದರವನ್ನ ಮೂರು ರೂಪಾಯಿ ಹಾಗೂ ಡೀಸೆಲ್ ಮೂರುವರೆ ರೂಪಾಯಿಯನ್ನು ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಮಾಡಿದೆ. ಅಲ್ಲದೆ ಅಗತ್ಯ ವಸ್ತುಗಳ ಬೆಲೆಗಳನ್ನು ಏರಿಕೆ ಮಾಡಿ ಇವತ್ತು ರೈತರನ್ನ, ಬಡವರನ್ನ ಬೀದಿ ಪಾಲು ಮಾಡ್ತಕ್ಕಂತ ಈ ಒಂದು ಕೆಟ್ಟ ರಾಜ್ಯ ಸರ್ಕಾರ ಜನ ವಿರೋಧಿ ನೀತಿಯನ್ನು ವಿರೋಧಿಸಿ ಇಂದು ಇಂಡಿ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಾರ ಮೂಲಕ ಹಾಗೂ ಬಸವೇಶ್ವರ ಸರ್ಕಾರ ಮೂಲಕ ಈಗ ಬನ್ನಿ ವಿಧಾನಸೌಧಕ್ಕೆ ಹೋಗಿ ನಮ್ಮ ಮೊನ್ನೆ ಇಲ್ಲಿ ಇವತ್ತ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಒತ್ತಾಯ ಮಾಡ್ತೇವೆ. ಈಗ ನೀವು ರಾಜ್ಯ ಸರ್ಕಾರ ಏನು ಅಗತ್ಯ ವಸ್ತುಗಳ ಬೆಲೆಗಳು ಏರಿಕೆ ಮಾಡುವ ತೀರ್ಮಾನ ಮಾಡಿದಿರಿ, ಬಸ್ ಸೌಕರ್ಯಗಳನ್ನು ಏರಿಕೆ ಮಾಡತಕ್ಕಂಥ ತೀರ್ಮಾನವನ್ನು ಮಾಡಿದಿರಿ. ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ, ಆಗ್ರಹವನ್ನು ಮಾಡ್ತೇನೆ. ಕೇವಲ ನೀವು ಏರಿಕೆ ಮಾಡಿರ್ತಕ್ಕಂಥ ಡೀಸೆಲ್ ಬೆಲೆಗಳನ್ನ ಇವತ್ತು ಇಳಿಕೆ ಆಗಬೇಕು, ಪೆಟ್ರೋಲ್ ದರಗಳನ್ನು ಇಳಿಕೆ ಆಗಬೇಕು, ಅಗತ್ಯ ವಸ್ತುಗಳ ಬೆಲೆಗಳನ್ನ ಇವತ್ತು ಗಗನಕ್ಕೆ ಏರುವ ಮೂಲಕ ಬಡವರ ವಿರೋಧಿಯನ್ನ ಇವತ್ತು ಜಾರಿಗೆ ತಂದಿದ್ದಾರೆ. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದ ಮೂಲಕ ಅನೇಕ ಕಾರ್ಯಕರ್ತರ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ. ಇವತ್ತು ರಾಜ್ಯದಲ್ಲಿ ಇವತ್ತೇನೋ ಒಂದು ದಿವಾಳಿ ಎಬ್ಬಿಸುವಂತ ನೀತಿಯನ್ನ ತಾವು ಮಾಡಕತ್ತೀರಿ. ಮತ್ತೆ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಆಗ ಬಸ್ ದರ ಏರಿಕೆ ಮಾಡಲಿಲ್ಲ. ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಲಿಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತ ಏನು ಬಡವರ ವಿರೋಧಿಯನ್ನ ಇವತ್ತು ಮಾಡುವ ಮೂಲಕ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿ ಅಗತ್ಯ ವಸ್ತುಗಳನ್ನ ಬೆಲೆಗಳನ್ನು ಏರಿಕೆ ಮಾಡುವಂತ ಮತ್ತೇನು ಕುತಂತ್ರ ನಡೆಸಿದ್ರೆ ಅದಕ್ಕೆ ಇಡೀ ಇವತ್ತು ರಾಜ್ಯಂತ ಹೋರಾಟವನ್ನ ಹಮ್ಮಿಕೊಂಡಿದೆ. ಅದಕ್ಕಾಗಿ ಇವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಕೂಡಲೇ ಅಗತ್ಯ ವಸ್ತುಗಳ ಬೆಲೆಗಳನ್ನ ಇಳಿಕೆ ಆಗಬೇಕು, ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಇಳಿಕೆ ಆಗಬೇಕು. ಇಳಿಕೆ ಆಗದಿದ್ದರೆ ಮತ್ತೇನು ಮಾನವ ಸರಪಳಿ ಏನು ಮಾಡಿದೆವು, ಮುಂದೆ ಇವತ್ತು ಇಂಡಿ ಸಂಪೂರ್ಣ ಬಂದ್ ಮಾಡುವ ಮೂಲಕ ರಾಜ್ಯ ಸರ್ಕಾರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡದೆ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಇಳಿಕೆ ಆಗಬೇಕು ಅಂತ ನಾನು ಈ ಹೋರಾಟದ ಮೂಲಕ ಮಾನವ ಸರಪಳಿ ಮಾಡುವ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಬೋಲೋ ಭಾರತ ಮಾತಾ ಕಿ.
ಜನರಿಗೆ ಮೋಸ ಮಾಡುವಂತಹ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ಲಕತ್ತದ ಅನ್ನುವಂಥದ್ದು ಇವತ್ತು ನಾವು ಹೇಳ್ಬೇಕಾಗ್ತದ. ಯಾಕಂತ ಕೇಳಿದ್ರೆ ಇವತ್ತ ಬಿಟ್ಟಿ ಭಾಗ್ಯ ನೆಪ ಹೇಳಿ ಜನರಿಗೆ ಹೊರೆ ಏರಿಸಿ ಅಭಿವೃದ್ಧಿಯಲ್ಲಿ ಕೂಡ ಕುಂಠಿತವಾಗಿರುವಂತದ್ದು ನಾವು ಇವತ್ತು ಬಹಳ ಖಂಡನೀಯವಾಗಿರುವಂತದ್ದು ನಾವು ಹೇಳ್ಬೇಕಾಗ್ತದ. ಯಾಕಂತ ಕೇಳಿದ್ರೆ ಅವ್ರ ಬಿಟ್ಟಿ ಭಾಗ್ಯ ನೆಪ ಅದ, ಆದ್ರೆ ಈ ದುಡ್ಡು ಸಾಕಷ್ಟು ಏನದ ಕೆಲವೊಂದು ಎಲ್ಲಾ ಬೆಲೆಗೆ ಬೆಲೆಯನ್ನು ಏರಿಕೆ ಮಾಡಿರ್ತಕ್ಕಂಥದ್ದು. ಆ ಏರಿಕೆ ಮಾಡಿರ್ತಕ್ಕಂಥದ್ದು ದುಡ್ಡು ನಮ್ಮದು ನಮಗೆ ದುಡ್ಡು ಇವ್ರು ಕೊಟ್ಟರು ಕೂಡ ಆ ಅಭಿವೃದ್ಧಿ ದುಡ್ಡು ಎಲ್ಲಿ ಹೊಂಟದ ಅನ್ನುವಂಥದ್ದು ಇದು ಜನರಿಗೆ ಕಣ್ಣಿಗೆ ಮಣ್ಣು ಎರಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥದ್ದು ಅಂತ ಹೇಳಿ. ಇವತ್ತು ದರವತ್ತೆಲ್ಲ ನೀವೆಲ್ಲ ನೋಡ್ರಿ, ನಮ್ಮ ನಾಯಕ ಕೊಟ್ಟರು ಹೇಳಿದ್ರು, ಇವತ್ತು ಹತ್ತು ರೂಪಾಯಿ ಇದ್ದದ್ದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಅದ ಉತ್ತಾರಿಗೆ ತಗೊಂಡಾರ. ಇವತ್ತ ನಮ್ಮ ಬಾಂಡಿಗೆ ಏನದ ಅದು ಡಬಲ್ ಮಾಡ್ಯಾರ. ಇವತ್ತು ಅನೇಕ ಇವತ್ತು ನೀವು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕೂಡ ಡ- ಮ- ಹೆಚ್ಚಿಗೆ ಮಾಡ್ಯಾರ. ಯಾಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಯಾವ ಏನದ ಇಷ್ಟೊಂದು ಹೊರೆ ಹೇರಿಸುವಂತ ಕೆಲಸ ಆಗಿತ್ತಿಲ್ಲ. ಆದ್ರೆ ಏರ್ಬಹುದು, ಒಂದ್ ರೂಪಾಯಿನೋ ಐವತ್ತು ಪೈಸೆನೋ ಅನಿವಾರ್ಯ ಕಾರಣಕ್ಕೆ ಏರ್ತಿತ್ತು. ಇವತ್ತು ಏಕಾಏಕಿ ಏನದ ಇವತ್ತು ರಾಜ್ಯ ಸರ್ಕಾರನೇ ಏನದ ಒಮ್ಮೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಹೆಚ್ಚು ಮಾಡ್ಯಾರಪ್ಪ ಅಂತ ಕೇಳಿದ್ರ ಇದು ನೋಡ್ರಿ ಎಂತ ಭ್ರಷ್ಟ ಸ- ಸರ್ಕಾರ ಅನ್ನುವಂಥದ್ದು ತಾವೆಲ್ಲರೂ ನೋಡ್ತಾರ. ಇವತ್ತಿನ ದಿವಸ ನಾನು ಒಂದು ವಿಷಯ ಹೇಳ್ತೀನಿ, ಇವತ್ತು ಬರೇ ನೀವು ಜೆ ಡಿ ಎಸ್ ಕಾಂಗ್ರೆಸ್ ಅವರು ಹೋರಾಟ ಮಾಡ್ಲಕತ್ತಿರತ್ತ ನಿಮ್ಗೆ ಅನಿಸ್ಬೋದು. ಇವತ್ತ ಪ್ರತಿಯೊಬ್ರು ನೀವು ಇವತ್ತು ಹೇಳುವಂತ ಕಾರ್ಯಗಳು ಮುಂದಿನ ದಿನಮಾನಗಳಲ್ಲಿ ಆಗ್ತಾವ. ಯಾಕಂದ್ರೆ ಇದು ಸರ್ವಸಾಮಾನ್ಯರ ಪರಿಸ್ಥಿತಿ ನೋಡಿದ್ರೆ ಇವತ್ತ ನೋಡ್ರಿ, ಬೀದಿ ವ್ಯಾಪಾರ ಮಾಡಂತ ಏನು ನಮ್ಮ ರಿಕ್ಷಾಗಳದವ್ರ ಅವ್ರ ಪರಿಸ್ಥಿತಿ ನೋಡ್ಬೇಕು. ಅವ್ರು ಏನಂದ್ರ ಈಗೆಲ್ಲ ರೇಟ್ಗಳು ಏರ್ಸರಪ್ಪ ಅಂತಂದ್ರ ಜನರು ಯಾರು ಆಗ ಗಾಡಿ ಹತ್ತುವಂತ ಕೆಲಸ ಟಮ್ ಟಮ್ ಒಳಗೆ ಆಗುದಿಲ್ಲ. ಇವತ್ತು ರೈತರ ಸಲುವಾಗಿ ಇವತ್ತು ನೋಡ್ರಿ, ಇವತ್ತು ಆರು ನೂರು ರೂಪಾಯಿ ಆ, ಒಂದು ಆ, ತಾಸಿಗೆ ತಗೊಂಡ್ರ ಅವ್ರ ಅದ್ರದ ಶಂಬರ್ ದೋನ್ಸು ರೂಪಾಯಿ ಹೆಚ್ಚಿಗೆ ಮಾಡ್ತಾರ. ಶಂಬರ್ ರೂಪಾಯಿ ದೋನ್ಸು ರೂಪಾಯಿ ಹೆಚ್ಚಿಗೆ ಮಾಡಿದ್ರಂದ್ರ ಇಡೀ ರೈತರ ಪರಿಸ್ಥಿತಿ ಹೆಂಗ ಆಗ್ತದ ಕೇಳಿದ್ರ.